ನೀಲಮ್ಮ, ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ ನಾಲ್ಕು, ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು. ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಚಟುವಟಿಕೆ ಚಟುವಟಿಕೆ ನಾಲ್ಕು ಪಾಯಿಂಟ್ ಹತ್ತು. ಚಟುವಟಿಕೆಯ ಹೆಸರು ಮಿಸೆಲ್ಗಳ ಉಂಟಾಗುವಿಕೆ. ಈ ಚಟುವಟಿಕೆಗೆ ಬೇಕಾಗುವ ವಸ್ತುಗಳು: ಒಂದು ಇನ್ ಫಿಲ್ಲರ್, ಅಡುಗೆ ಎಣ್ಣೆ, ಸಾಬೂನಿನ ದ್ರಾವಣ, ಎರಡು ಪ್ರಣಾಳಗಳು, ಪ್ರಣಾಳಗಳಲ್ಲಿ ಸುಮಾರು ಹತ್ತು ಎಂ ಎಲ್ ಅಷ್ಟು ನೀರು. ಮೊದಲಿಗೆ ಎರಡು ಪ್ರಣಾಳ ಪ್ರಣಾಳಗಳಿಗೂ ಕೆಲವು ಹನಿಗಳಷ್ಟು ಅಡುಗೆ ಎಣ್ಣೆಯನ್ನು ಹಾಕಬೇಕು. ನಂತರ ಒಂದು ಪ್ರಣಾಳಕ್ಕೆ ಮಾತ್ರ ಸಾಬೂನಿನ ದ್ರಾವಣವನ್ನು ಹಾಕಬೇಕು. ಎರಡು ಪ್ರಣಾಳಗಳನ್ನು ಜೋರಾಗಿ ಕಲಕಬೇಕು. ಈ ಪ್ರಣಾಳದಲ್ಲಿ ನೊರೆ, ಸಾಬೂನಿನ ನೊರೆಯನ್ನು ನಾವು ಕಾಣಬಹುದು. ಅಂದರೆ ಇಲ್ಲಿ ಸಾಬೂನಿನ ದ್ರಾವಣವು ಎಣ್ಣೆಯನ್ನು ಸ್ವ ಎಣ್ಣೆಯ ಕೊಳೆಯನ್ನು ತೆಗೆದಿದೆ. ಅಂದ್ರೆ ನೀರಿನ ನೀರು ಸ್ವಚ್ಛವಾಗಿದೆ. ಈ ಪ್ರಣಾಳದಲ್ಲಿ ನೀರು ಸ್ವಚ್ಛವಾಗಿಲ್ಲ. ಸ್ವಚ್ಛತೆಯ ಕಾರ್ಯದಲ್ಲಿ ಸಾಬೂನಿನ ಪ್ರ ಸಾಬೂನಿನ ಪ್ರ ಪಾತ್ರದ ಪ್ರತ್ಯಕ್ಷತೆಯನ್ನು ಈ ಪ್ರಯೋಗದಲ್ಲಿ ನಾವು ಕಾಣಬಹುದು. ಸಾಬೂನಿನ ಅಣುಗಳು ಉದ್ದ ಸರಪಳಿಯ ಕಾರ್ಬಾಕ್ಸಿಲಿಕ್ ಆಮ್ಲಗಳ ಸೋಡಿಯಂ ಅಥವಾ ಪೊಟ್ಯಾಸಿಯಂ ಲವಣಗಳಾಗಿವೆ. ಹೆಚ್ಚಿನ ಕೊಳೆಯು ತೈಲಯುಕ್ತ ಸ್ವಭಾವದಿಂದ ಕೂಡಿರುತ್ತದೆ. ಮತ್ತು ಇಲ್ಲಿ ಸಾಬೂನಿನ ಅಣುಗಳು ನೀರಿನೊಂದಿಗೆ ವರ್ತಿಸಿದರೆ ಕಾರ್ಬನ್ ಎಣ್ಣೆಯ ಕಾರ್ಬನ್ ಸರಪಳಿ ಎಣ್ಣೆಯೊಂದಿಗೆ ವರ್ತಿಸುತ್ತದೆ. ಹೀಗೆ ಮಿಸೆಲ್ಗಳೆಂಬ ರಚನೆಗಳು ಉಂಟಾಗುತ್ತದೆ. ಹೀಗೆ ಬಟ್ಟೆಗಳನ್ನು ಸ್ವಚ್ಛ ಮಾಡಬಹುದು. ಧನ್ಯವಾದಗಳು.